ತುಮಕೂರಿನ ಗ್ರಂಥಾಲಯದಲ್ಲಿ ದೇವರಾಜ್ ಅರಸುರವರ 109ನೇ ಜನ್ಮದಿನಾಚರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Tumakuru ನಗರದ ಹೃದಯ ಭಾಗದಲ್ಲಿರುವ ಗ್ರಂಥಾಲಯದಲ್ಲಿ ಇಂದು 109ನೇ ದೇವರಾಜು ಅರಸುರವರ ಜನ್ಮದಿನಾಚರಣೆಯಲ್ಲಿ ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಹಿಂದುಳಿದ ವರ್ಗಗಳ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಎಲ್ಲ ಇಲಾಖೆಗಳಿಂದ ಜನ್ಮದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಜನಸೇವೆ ಹಾಗೂ ಸಮಾಜ ಸೇವೆ ಮಾಡಿದ ಮುಖಂಡರಿಗೆ ಸನ್ಮಾನವನ್ನು ಏರ್ಪಡಿಸಿದರು. ಹಾಗೆಯೇ ಸಮಾಜದ ಎಲ್ಲ ಮುಖಂಡರು ಹಾಜರಿದ್ದು, SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ತುಮಕೂರು ನಗರ ಶಾಸಕರಾದ Jyoti ganesh ಅವರು ನೀಡಿ ಸನ್ಮಾನಿಸಿದರು. ಹಾಗೆಯೇ ದೇವರಾಜ್ ಅರಸುರವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೂಡ ಹಂಚಿಕೊಂಡರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅವರೊಬ್ಬ ಮಹಾನ್ ವ್ಯಕ್ತಿ ಎಂದು ನಾವೆಲ್ಲರೂ ಕೂಡ ಇವತ್ತು ಇಷ್ಟೊತ್ತು ಮಾತಾಡಿದ್ವಿ. ಈಗ ನಾವಿಂಥ ಕಾರ್ಯಕ್ರಮಗಳಲ್ಲಿ ಇನಾಗ್ರೇಟ್ ಮಾಡ್ತೀವಿ, ರಾಜಕೀಯ ಧುರೀಣರುಗಳು ಸನ್ಮಾನ ಮಾಡ್ಬಿಡ್ತೀವಿ. ತದನಂತರ ಅದ್ರ ಬಗ್ಗೆ ಒಂದು ಅವರ ಇತಿಹಾಸ ಹೇಳುವಂತ ಒಂದು ಸಂದರ್ಭದಲ್ಲಿ ಯಾರು ಇರೋದಿಲ್ಲ. ಆದ್ರೆ ಇವತ್ತು ಆ ಪುಣ್ಯಕ್ಕೆ ನಾವು ಲೇಟ್ ಆಗಿ ಬಂದು ಏನೋ ಸ್ಟಾರ್ಟಿಂಗ್ ನಮ್ಮ ಕರಿಯಣ್ಣ ಅವರು ಶುರು ಮಾಡಿ ಇವತ್ತು ಅತ್ಯುತ್ತಮವಾದಂತ ಒಂದು ಮಾತುಗಳನ್ನ, ಇತಿಹಾಸವನ್ನ ಅವ್ರ ಬಗ್ಗೆ ಇವತ್ತು ಹೇಳಿರುವಂತದ್ದು. ಇವತ್ತು 5 ಜನ ಸನ್ಮಾನ ಕೂಡ ಮಾಡಿದ್ದಾರೆ ಸಮಾಜದಲ್ಲಿ ಸೇವೆ ಮಾಡಿರುವಂತವ್ರನ್ನ. ಅದರಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ತಾವೆಲ್ಲರೂ ಕೂಡ ಇವತ್ತು ಯಶಸ್ವಿಯಾಗಿ, ವಿಶೇಷವಾಗಿ ತುಮಕೂರಿನಲ್ಲಿರುವಂತಹ ಮುಖಂಡರುಗಳು, ನಾವು ಬರೇ ಹಿಂದುಳಿದ ವರ್ಗದವರು ಅಂತ ಬಿಂಬಿಸಬಾರ್ದು, ಎಲ್ಲರೂ ಕೂಡ ಬಂದಿದ್ದಾರೆ. ವಿಶೇಷವಾಗಿ ಹಿಂದುಳಿದ ವರ್ಗರಿಗೆ ಸ್ಥಾನಮಾನ ಕೊಟ್ಟಂತ, ಸಮಾಜದಲ್ಲಿ ತಲೆ ಎತ್ಕೊಂಡು ಬಾಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ದೇವರಾಜ ಅರಸು ಅವ್ರನ್ನ ಎಲ್ಲರೂ ಕೂಡ ಜ್ಞಾಪಿಸ್ಕೊಂತಾರೆ. ದೇವರಾಜ ಅರಸು ಅವರು ವಿಶೇಷವಾಗಿ ಹಿಂದುಳಿದ ವರ್ಗದಲ್ಲಿರುವಂತಹ ಸಣ್ಣ ಪುಟ್ಟ ಜಾತಿಗಳಿಂದ ಎತ್ತಿ ಹಿಡಿದು ಇವತ್ತು ಸಮಾಜದ ಮುಖ್ಯವಾಗಿ ಬರಕ್ಕೆ ಒಂದ್ ಕಡೆ ಕಾರಣಕರ್ತರಾದ್ರೆ, ಬೇರೆ ಬೇರೆ ಜಾತಿ ಏನು ಮೇಲ್ಜಾತಿ ಅಂತ ಏನ್ ಹೇಳ್ತೀವಿ ಅಲ್ಲೂ ಕೂಡ ಇರುವಂತಹ ಬಡವರಿಗೆ ಇವತ್ತೇನಾದ್ರು ಅನುಕೂಲ ಇದ್ರೆ ದೇವರಾಜ ಅರಸು ಅವರ ಪಾಲಿಸಿದ ಅವ್ರಿಗೂ ಕೂಡ ಇವತ್ತು ಅನುಕೂಲ ಆಗಿದೆ. ಆದ್ರಿಂದ ದೇವರಾಜ ಅರಸು ಅವರು ಸರ್ವವ್ಯಾಪಿಯಾಗಿ ಸರ್ವಸ್ಪರ್ಶಿಯಾಗಿ ಅವರು ಮಾಡುವಂತ ಯೋಜನೆಗಳು, ಕಾರ್ಯಕ್ರಮಗಳು, ಅವರ ಪಾಲಿಸಿಗಳು ಇವತ್ತು ಲೋಕ ಕಲ್ಯಾಣಕ್ಕೆ ಅನುಕೂಲ ಆಗಿದೆ. ಆದ್ರಿಂದ ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಇವತ್ತು ಜನ್ಮ ಜಯಂತಿಯನ್ನ ನಾವೆಲ್ಲರೂ ಕೂಡ ಇವತ್ತು ವಿವಿಧ ರೀತಿಯಲ್ಲಿ ಇವತ್ತು ಸನ್ಮಾನ ಮಾಡಿದ್ರ, ಮಕ್ಕಳಿಗೆ ರ್ಯಾಂಕ್ ಬಂದಿರೋರಿಗೆ, ಅಂಕಗಳನ್ನ ಚೆನ್ನಾಗಿ ತೆಗ್ದಿರೋರಿಗೆ ಸನ್ಮಾನ ಮಾಡುವಂಥದ್ದು ಇವತ್ತು ಒಳ್ಳೇದ್ ಮಾಡಿದ್ರು. ಒಂದು ಕ್ವಾಲಿಟಿ ಕ್ರೌಡ್ ಇದೆ. ಇವತ್ತು ದೊಡ್ಡ ದೊಡ್ಡವ್ರು ಬಂದಿಲ್ಲ, ಅವ್ರು ಬಂದಿಲ್ಲ ಅಂತ. ಯಾಕಂದ್ರೆ ಇವತ್ತು ವಿ ಸೋಮಣ್ಣ ಸಾಹೇಬರು ಇವತ್ತು ಮಂತ್ರಿಗಳು, ಅವರು ಡೆಲ್ಲಿಲಿದ್ದಾರೆ. ಇವತ್ತು ಪರಮೇಶ್ವರ್ ಸಾಹೇಬರು, ಕೆ ಎನ್ ರಾಜಣ್ಣ ಅವರು ಬೆಂಗಳೂರು ಕಾರ್ಯಕ್ರಮದಲ್ಲಿ ಇರ್ಬೋದು ಅಂತ ಕಾಣುತ್ತೆ. ಆದ್ರಿಂದ ಯಾರು ಹೇಳಿದ್ರು ಕೂಡ ಇವತ್ತು ಕ್ವಾಲಿಟಿ ಕ್ರೌಡ್, ಇವತ್ತು ತುಮಕೂರು ಜಿಲ್ಲೆಯ ಕ್ವಾಲಿಟಿ ಕ್ರೌಡ್ ಇಲ್ಲಿ ಮುಖಂಡರುಗಳು ಇಲ್ಲಿ ಸೇರಿ ಇವತ್ತು ಮತ್ತು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ.
ಕರಿಯಪ್ಪನವರ ಒಂದು ಭಾಷಣ ಕೂಡ ಸ್ಟಾರ್ಟಿಂಗ್ ಭಾಷಣ ಅಲ್ಲ, ಅದು ಅವರು ದೇವರಾಜ ಅರಸ್ ಅವ್ರ ಬಗ್ಗೆ ಅವರ ಆತ್ಮಕಥೆಯನ್ನ ಹೇಳಿದಂತೆ ಇವೆಲ್ಲದರ ಮಧ್ಯೆ ಇವತ್ತು ಆಗಿರುವಂತಹ ಈ ಕಾರ್ಯಕ್ರಮ ಅತ್ಯಂತ ಶ್ರೇಷ್ಠ ಕಾರ್ಯಕ್ರಮ. ದೇವರಾಜ ಅರಸ್ ಅವರಿಗೆ ಸಲ್ಲುವಂತ ಗೌರವ ಅಂತ ಹೇಳ್ತಾ ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಿಮ್ ಜೊತೆ ಇದ್ದಕ್ಕೆ ನಮಗೆ ಹೆಚ್ಚಿನ ಗೌರವ, ನಮಗೆ ಖಂಡಿತವಾಗಿ ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಕಾರಣಕರ್ತರಾದಂತಹ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಮುಖ್ಯಸ್ಥರು ನಮ್ಮ ಸೋನಿಯಾ ವರ್ಣೇಕರ್ ಮೇಡಮ್ ಸ್ವಲ್ಪ ಲೀಡ್ ತಗೊಂಡು ಮಾಡಿದ್ದಾರೆ ಅಂತ ಅಲ್ಲೆಲ್ಲ ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಹೇಳ್ತಾ ಇದ್ರು. ನಮ್ ಗೌರವ ಏನಾರ ಇವತ್ತು ಉಳಿತು ಅಂದ್ರೆ, ಇಲ್ಲ ಅಂದ್ರೆ ಇವತ್ತು ಸುಮ್ಮನೆ ಬೇಕಾಬಿಟ್ಟಿ ಸುಮ್ಮನೆ ಕರೆದು ಯಾರೋ ಒಂದೆರಡು ಸನ್ಮಾನ ಮಾಡ್ಕೊಂಡು ಹೋದ್ರೆ ಅದಕ್ಕೆ ತೂಕ ಬರ್ತಿರ್ಲಿಲ್ಲ. ಅವ್ರ ಮೇಡಮ್ ಅವ್ರು ಸ್ವಲ್ಪ ಎಲ್ಲರಿಗೂ ಗೌರವ ಕೊಟ್ಟು ಮಾಡಿದ್ದಾರೆ.